ಕುರುಡನಣ್ಣ ನನ್ನ ಬದುಕು ಕೆಟ್ಟದಣ್ಣ ಹುಟ್ಟು ಕುರುಡನಣ್ಣ ನನ್ನ ಬದುಕು ಕೆಟ್ಟದಣ್ಣ ಬೆಳಕು ತುಂಬಿದ ಜಗದಲ್ಲಿ ನನ್ನ ಬಾಳು ಕತ್ತಲಣ್ಣ ಬೆಳಕು ತುಂಬಿದ ಜಗದಲ್ಲಿ ನನ್ನ ಬಾಳು ಕತ್ತಲಣ್ಣ ತಾಯಿಯನ್ನು ಒಮ್ಮೆ ನೋಡೋ ಆಸೆಯಣ್ಣ ಹೆತ್ತ ತಾಯಿಯನ್ನು ಒಮ್ಮೆ ನೋಡೋ ಆಸೆಯಣ್ಣ ವೃದ್ಧ ತಂದೆ ತಾಯ ನಾನೇ ಸಾಕಬೇಕ ವೃದ್ಧ ತಂದೆ ತಾಯ ನಾನೇ ಸಾಕಬೇಕ ಕಣ್ಣು ಇದ್ದರೆ ದುಡಿದು ಸಾಗುತ್ತಿದ್ದೆ ಹುಟ್ಟು ಕುರುಡನಣ್ಣ ಕಣ್ಣು ಇದ್ದರೆ ದುಡಿದು ಸಾಗುತ್ತಿದ್ದೆ ಹುಟ್ಟು ಕುರುಡನಣ್ಣ ದಾನ ಮಾಡಿ ನನ್ನ ಹಸಿವ ನೀಗಿಸಿರಿ ಪುಣ್ಯವು ಮಗಣ್ಣ ಅಣ್ಣ ದಾನ ಮಾಡಿರಣ್ಣ ಅಣ್ಣ ದಾನ ಮಾಡಿರಣ್ಣ ನೊಂದ ಬಾಳಿನಲ್ಲಿ ಹರುಷದ ವಾರ್ತೆ ಕೇಳಿ ಬಂತ ನೊಂದ ಬಾಳಿನಲ್ಲಿ ಹರುಷದ ವಾರ್ತೆ ಕೇಳಿ ಬಂತ ಸೌಖ್ಯ ಕೊಡುವ ದೇವ ಧರೆಗೆ ಇಳಿದು ಬಂದನಂತ ಸೌಖ್ಯ ಕೊಡುವ ದೇವ ಧರೆಗೆ ಇಳಿದು ಬಂದ ನಂತ ಸತ್ತಲಾಸರಿಗೆ ಜೀವ ಕೊಟ್ಟ ದೇವನಂತ. ಸತ್ತಲಾಸರಿಗೆ ಜೀವ ಕೊಟ್ಟ ದೇವನಂತ ಆಸೆಯಿಂದ ಕಾಯುತ್ತಿದ್ದ ದಿನವು ಕೂಡಿ ಬಂತ ದೇವ ಬಂದನಂತ ದೇವ ಬಂದನಂತ ಲೇ ಮೇವನನೆ ಏಸು ಹೋಗ್ತಾ ಇದ್ದಾರೆ ಕಣೋ ಏನು ಏನು ಏಸುನೇ ಏಸು ಸ್ವಾಮಿಯೇ ತಾವೀದ ಪುತ್ರ ಯೇಸುನೇ ಯಾಕೋ ಯಾಕೋ ಗಿರ್ಚ್ತಾ ಇದೆಯಾ ನಾವು ಬಿಕಾರಿಗಳು ಕಣೋ ಏಸು ತಾವೀದ ಪುತ್ರ ಏಸುವೆ ದೇವರ ಕುವರ ಏಸ್ವೆ ಕೂಗ ಕೇಳಿ ಏಸು ಅಲ್ಲೇ ನಿಂತರಣ್ಣ ನೊಂದ ಕೂಗ ಕೇಳಿ ಏಸು ಅಲ್ಲೇ ನಿಂತರಣ್ಣ ಕರುಣೆಯಿಂದ ದೇವ ನನ್ನ ಬಳಿಗೆ ಕರೆದರಣ್ಣ ಕರುಣೆಯಿಂದ ದೇವ ನನ್ನ ಬಳಿಗೆ ಕರೆದರಣ್ಣ ಬಾರ್ತಿ ಅವನನ್ನು ನನ್ನ ಬಳಿಗೆ ಕರೆ ತನ್ನಿ ಇದೋ ಸ್ವಾಮಿ ಇದೋ ಸ್ವಾಮಿ ನಾನು ಬಂದೆ ನಾನು ಬಂದೆ ನಿಧಾನ ಕಣೋ ಬಿದ್ದಿಯೇ ತಗೋ ಈ ಕೋಲು ತಟ್ಟೆ ಇನ್ನು ಇನ್ನು ಈ ಕೋಲು ತಟ್ಟೆ ಅವಶ್ಯಕತೆ ಇಲ್ಲ ನನ್ನ ಏಸು ನನ್ನ ರಕ್ಷಕ ನನ್ನನ್ನು ಕರೆದಾಯಿತು ಏಸು ಬಳಿಗೆ ಹೋಗಿ ಅವರ ಪಾದವಿಡಿದೆ ನನ್ನ ಬಳಿಗೆ ಹೋಗಿ ಅವರ ಪಾದ ಹಿಡಿದ ನನ್ನ ಕರುಣೆಯಿಂದ ದೇವ ಒಂದು ನುಡಿಯ ನುಡಿದ ಗಣ್ಣ ಕರುಣೆಯಿಂದ ದೇವ ಒಂದು ನುಡಿಯ ನುಡಿದ ಕಂದ ನನ್ನಿಂದ ಏನಾಗಬೇಕು ನಿನಗೆ ಸ್ವಾಮಿ ಸ್ವಾಮಿ ನಾನ್ ಪ್ರಪಂಚ ನೋಡಬೇಕು ಲೋಕ ನೋಡ್ಬೇಕು ನಾ ಎಲ್ಲ ನೋಡ್ಬೇಕು ನಿಮ್ಮ ನೋಡ್ಬೇಕು ಸ್ವಾಮಿ ಸ್ವಾಮಿ ನನಗೆ ಕೊಡಿ ಕಣ್ ಕೊಡಿ ನೋಡು ನಿನ್ನ ವಿಶ್ವಾಸದಂತೆ ನಿನಗಾಗಲಿ ನನಗೆ ಕಾಣ್ತಾ ಇದೆ ನನಗ್ ಕಾಣ್ತಾ ಇದೆ ನಾ ಪ್ರಪಂಚ ನೋಡ್ತಾ ಇದ್ದೀನಿ ಬೆಳಕು ನೋಡ್ತಾ ಇದ್ದೀನಿ ನನಗೆ ಕಾಣ್ತಾ ಇದೆ ದೇವಾ ದೇವಾ ಕೊಟ್ಟ ದೇವ ನಿಮಗೆ ಕೋಟಿ ಕೋಟಿ ಸ್ತೋತ್ರ ಕಣ್ಣು ಕೊಟ್ಟ ದೇವ ನಿಮಗೆ ಕೋಟಿ ಕೋಟಿ ಸೋತ್ರ ಜೀವಮಾನವೆಲ್ಲ ಸಾರುವೆ ನಿಮ್ಮ ಮಹಿಮೆಯನ್ನ ಏಸುವೆ ನಿಮ್ಮ ಮಹಿಮೆಯನ್ನ ಏಸುವೆ ನಿಮ್ಮ ಮಹಿಮೆಯನ್ನ ಹುಟ್ಟು ಕುರುಡ ನನಗೆ ಏಸು ಕಣ್ಣ ಕೊಟ್ಟರಲ್ಲ ಹುಟ್ಟು ಕುರುಡ ನನಗೆ ಏಸು ಕಣ್ಣ ಕೊಟ್ಟರಲ್ಲ ಈರುಳು ತುಂಬಿದ ಜಗದಲ್ಲಿ ಬೆಳಕಾಗಿ ಬಂದರಲ್ಲ ಈರುಳು ತುಂಬಿದ ಜಗದಲ್ಲಿ ಬೆಳಕಾಗಿ ಬಂದರಲ್ಲ ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ನಾಲ್ಕು ವಾಕ್ಯ ಹನ್ನೆರಡು ಏಸು ನಾಮದಿಂದಲ್ಲದೆ ಆಕಾಶದ ಕೆಳಗೆ ಮಾನವ ರಕ್ಷೆಗೆ ಬೇರೆ ಯಾವ ನಾಮದಿಂದಲೂ ರಕ್ಷಣೆ ಇಲ್ಲ ಆಮೇನ್